ಶಾಲೆಯ ರಜೆಗಾಗಿ ವಿದ್ಯಾರ್ಥಿಯ ಕೊಲೆ ಮಾಡುವುದೆಂದರೆ? ಯಾರಾದರೂ ಸತ್ತರೆ ಶಾಲೆಗೆ ರಜೆ ಕೊಡ್ತಾರೆ. ಶಾಲೆಗೆ ರಜೆ ಪಡೆಯಲೆಂದೇ ಯಾರನ್ನಾದರೂ ಕೊಲ್ಲುವುದಿದೆಯಾ? ಹೌದು, ಇಂಥದ್ದೊಂದು ಘಟನೆ ಉತ್ತರ ಪ್ರದೇಶದ ಹತ್ರಾಸ್ನಿಂದ ವರದಿಯಾಗಿದೆ. Hatras ಎನ್ನುವಾಗ ದಲಿತ ಬಾಲಕಿಯ ಅತ್ಯಾಚಾರ ನಡೆಸಿ ಅವಳ ಮೃತದೇಹ ತಂದೆ ತಾಯಿಗೂ ತೋರಿಸದೆ ಪೊಲೀಸರೇ ಸುಟ್ಟು ಹಾಕಿದ ಹಳೆಯ ಘಟನೆಯೊಂದು ನೆನಪಾಗ್ತದೆ. ಈಗ ಹೇಳುತ್ತಿರುವುದು ಅಂತಹದ್ದೇ ಇನ್ನೊಂದು ಕ್ರೈಮ್. ಉತ್ತರ ಪ್ರದೇಶದ ಡಿಎಲ್ ಪಬ್ಲಿಕ್ ಸ್ಕೂಲ್ನ ವಸತಿ ಹಾಸ್ಟೆಲ್ನಲ್ಲಿ ಹನ್ನೊಂದು ವರ್ಷದ ಎರಡನೇ ತರಗತಿ ವಿದ್ಯಾರ್ಥಿ ಕೃತಾರ್ಥ್ ಎಂಬ ಬಾಲಕನ ಭೀಕರ ಹತ್ಯೆ ನಡೆದಿದೆ. ಬಾಲಕನ ಕೊಲೆಗೆ ಕಾರಣ ಕೇಳಿ ಎಲ್ಲರೂ ಬೆಚ್ಚಿಬಿದ್ದಿದ್ದಾರೆ. ಶಾಲೆಗೆ ರಜೆ ಘೋಷಿಸಬೇಕು ಎಂಬ ಕಾರಣಕ್ಕಾಗಿ ಕೃತಾರ್ಥನನ್ನ ಕೊಂದಿದ್ದೇನೆ ಎಂದು ಅದೇ ಶಾಲೆಯ ಹಿರಿಯ ವಿದ್ಯಾರ್ಥಿ ಹೇಳಿದ್ದಾನೆ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಆರೋಪಿ ಹಿರಿಯ ವಿದ್ಯಾರ್ಥಿಯನ್ನ ಬಂಧಿಸಿದ್ದಾರೆ. ಚಂದ್ಪಾದಲ್ಲಿನ ಚುರ್ಸೇನ್ ಗ್ರಾಮದ ನಿವಾಸಿ ಕೃತಾರ್ಥ್ ಸೆಪ್ಟೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶಾಲಾ ವ್ಯವಸ್ಥಾಪಕ ದಿನೇಶ್ ಬಾಘೇಲ್ ಅವರ ಕಾರ್ನಲ್ಲಿ ಶವವಾಗಿ ಪತ್ತೆಯಾಗಿದ್ದ. ಪೊಲೀಸ್ ವರದಿಗಳ ಪ್ರಕಾರ ಆರೋಪಿ ಮಥುರಾದ ಎಂಟನೇ ತರಗತಿ ವಿದ್ಯಾರ್ಥಿ. ಸೆಪ್ಟೆಂಬರ್ ಇಪ್ಪತ್ತೆರಡರ ರಾತ್ರಿ ಎಲ್ಲ ಹಾಸ್ಟೆಲ್ ವಿದ್ಯಾರ್ಥಿಗಳು ಮಲಗಿದ್ದಾಗ ಕೃತಾರ್ಥನನ್ನ ಟವೆಲ್ನಿಂದ ಕತ್ತು ಹಿಸುಕಿ ಕೊಂದಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಗಂಭೀರ ಘಟನೆಗಳು ಅಥವಾ ಸಾವಿನ ಪ್ರಕರಣಗಳಲ್ಲಿ ಶಾಲೆಗೆ ರಜೆ ಕೊಡುವುದನ್ನು ಆನ್ಲೈನ್ನಲ್ಲಿ ನೋಡಿದ್ದೇನೆ. ನಾನು ಕಿರಿಯ ಮಗುವನ್ನು ಕತ್ತು ಹಿಸುಕಿದರೆ ಇದು ತಕ್ಷಣ ಶಾಲೆಯ ರಜೆಗೆ ಕಾರಣವಾಗುತ್ತದೆ ಎಂದು ನಾನು ಭಾವಿಸಿದೆ ಎಂದು ಆರೋಪಿ ಬಾಲಕ ಪೊಲೀಸರಿಗೆ ಹೇಳಿದ್ದಾನೆ. ಕೃತಾರ್ಥನನ್ನ ಕತ್ತು ಹಿಸುಕಿ ಕೊಲೆ ಮಾಡಿರುವುದು ಮರಣೋತ್ತರ ಪರೀಕ್ಷೆ ವರದಿಯಲ್ಲಿ ದೃಢಪಟ್ಟಿದೆ. ಆತನ ಕುತ್ತಿಗೆಯ ಮೇಲೆ ಗಾಯದ ಗುರುತುಗಳು ಗೋಚರಿಸಿದ್ದು ಪೊಲೀಸರ ಹೇಳಿಕೆಯನ್ನು ದೃಢಪಡಿಸುತ್ತದೆ. ಕೊಲೆಯಾಗುವ ನಾಲ್ಕು ದಿನಗಳ ಮೊದಲು ಆರೋಪಿ ಸಿಕ್ಕಿಬೀಳುವುದನ್ನು ತಪ್ಪಿಸಲು ಹಾಸ್ಟೆಲ್ ಮೆಟ್ಟಿಲುಗಳ ಬಳಿ ಅಳವಡಿಸಲಾಗಿದ್ದ ಸಿಸಿಟಿವಿ ಕ್ಯಾಮೆರಾಗಳನ್ನು ಒಡೆದಿದ್ದ. ಈ ಹಿಂದೆ ಇನ್ನಿಬ್ಬರು ವಿದ್ಯಾರ್ಥಿಗಳನ್ನು ಕೊಲ್ಲಲು ಯತ್ನಿಸಿ ವಿಫಲನಾಗಿದ್ದಾಗಿಯೂ ಆತ ತಪ್ಪೊಪ್ಪಿಕೊಂಡಿದ್ದಾನೆ. ಕೊಲೆಯ ನಂತರ ಅಪರಾಧಕ್ಕೆ ಬಳಸಿದ ಟವೆಲ್ ಅನ್ನು ಶಾಲೆಯ ಹಿಂಭಾಗದ ಮರಗಳ ಬಳಿ ಎಸೆದಿದ್ದಾನೆ. ಆರೋಪಿಯ ಹೇಳಿಕೆಯ ಆಧಾರದ ಮೇಲೆ ಡಿಸೆಂಬರ್ ಹದಿನಾರರಂದು ಪೊಲೀಸರು ಟವೆಲ್ ಅನ್ನು ವಶಪಡಿಸಿಕೊಂಡರು. ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವ ಕೃತಾರ್ಥನ ತಂದೆ ಶ್ರೀಕೃಷ್ಣ ಮತ್ತು ಚಿಕ್ಕಪ್ಪ ಪೊಲೀಸರ ಘಟನೆಗಳ ಆವೃತ್ತಿಯನ್ನು ಸಾರಾಸಗಟಾಗಿ ತಿರಸ್ಕರಿಸಿದ್ದಾರೆ. ಹತ್ಯೆಗೆ ಪ್ರಾಥಮಿಕವಾಗಿ ಶಾಲಾ ಮ್ಯಾನೇಜರ್ ದಿನೇಶ್ ಬಾಘೇಲ್ ಕಾರಣ ಎಂದು ಆರೋಪಿಸಿದ್ದಾರೆ. ಕೃತಾರ್ಥನ ಅನಾರೋಗ್ಯದ ಬಗ್ಗೆ ಶಾಲೆಯವರು ತಿಳಿಸಿದ್ದಾಗ ಅವರು ಹಾಸ್ಟೆಲ್ಗೆ ಧಾವಿಸಿದರು. ಆದರೆ ಅವನು ಕಾಣೆಯಾಗಿರುವುದನ್ನು ಕಂಡು ಕುಟುಂಬವು ತಮ್ಮ ಸಂಕಟವನ್ನು ವಿವರಿಸಿದರು. ಬಾಘೇಲ್ನನ್ನ ಹಲವು ಬಾರಿ ಎದುರಿಸಿದ ನಂತರ ಶಾಲಾ ಉಸ್ತುವಾರಿ ಅಂತಿಮವಾಗಿ ಸಾದಾಬಾದ್ ಬಳಿ ಕೃತಾರ್ಥನ ನಿರ್ಜೀವ ದೇಹವನ್ನ ಅವನ ಕಾರ್ನಲ್ಲಿ ತೋರಿಸಿದ್ದಾರೆ. ಪೊಲೀಸರು ನಿಜವಾದ ಅಪರಾಧಿಗಳನ್ನು ರಕ್ಷಿಸುತ್ತಿದ್ದಾರೆ. ಮ್ಯಾನೇಜರ್ ಕಾರ್ನಲ್ಲಿ ಮೃತದೇಹ ಪತ್ತೆಯಾಗಿದೆ, ಆದರೂ ಅವರನ್ನ ಕೊಲೆ ಆರೋಪದಿಂದ ಖುಲಾಸೆಗೊಳಿಸಲಾಗಿದೆ. ನಾವು ಹೈಕೋರ್ಟ್ಗೆ ಹೋಗುತ್ತೇವೆ ಎಂದು ಘನಶ್ಯಾಮ್ ಹೇಳಿದರು.